ಮಲೆನಾಡಿನ.
ನಮ್ಮ ಶಾಲೆಯ ಮಕ್ಕಳಿಗೆ ಡೆಂಟಲ್ ಚಿಕಿತ್ಸಾ ಶಿಬಿರ ಇಟ್ಕೊಂಡು ಸರ್, ನೀವು ಉದ್ಘಾಟನೆ ಮಾಡ್ಬೋದು sir. Five five three eight two. ಹುಟ್ಟು ಹಬ್ಬದ ಪ್ರಯುಕ್ತ ನಮ್ಮ ಆಶಾ ಕಿರಣ
ಶ್ರೀನಿವಾಸ ಸರ್ ಅಕ್ಕಿನೂ ಕೊಡ್ತಾರೆ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಇವತ್ತು ಬೆಳಗ್ಗೆ ಮೊದಲನೇದಾಗಿ ಆಶಾಕಿರಣ ನಮ್ಮ ಮಕ್ಕಳ ಜೊತೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಕ್ಕಂಥದ್ದು ಮತ್ತು ಅವರಿಗೆ ಬೇಕಾದ ಒಂದು ಸಣ್ಣ ಪುಟ್ಟ ಬ್ಲಾಂಕೆಟ್ಗಳು ಮತ್ತು ಅಕ್ಕಿ ಮತ್ತು ಕೇಕು ವಿತರಣೆ ಮಾಡೋದ್ರ ಮೂಲಕ ಮತ್ತು ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಅದೇ ರೀತಿಯಾಗಿ ಈಗ ಇಲ್ಲಿಂದ ಅಂಧರ ಶಾಲೆ, ವೃದ್ಧಾಶ್ರಮ ಮತ್ತು ಕೇಕ್ ಕಟ್ ಮಾಡಿ ಅವ್ರ ಜೊತೆ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಕ್ಕಂಥದ್ದು ಮತ್ತು ಅಕ್ಕಿ ಕೊಡ್ತಕ್ಕಂಥದ್ದು ಮತ್ತು ಅಲ್ಲಿ ಬೇಕಾದ ಏನಾದರೂ ವಸ್ತುಗಳು ಕೇಳಿದ್ರೆ ಅವರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾಳೆ ದಿನನೂ ಕೂಡ ನಾಳೆ ಮೆಗನ್ ಹಾಸ್ಪಿಟ್ಲಲ್ಲಿ ರಕ್ತದಾನ ಶಿಬಿರ ಮತ್ತು ವಿವಿಧ ವಾರ್ಡ್ಗಳಲ್ಲಿ ಅಭಿಮಾನಿಗಳಿಂದ ಹುಟ್ಟುಹಬ್ಬ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಹುಟ್ಟುಹಬ್ಬ ಅಂದ್ರೆ ಇದು ನಾವು ಏನೋ ಕೇಕ್ ಮಾಡ್ಕೊ ಕಟ್ ಮಾಡೋಕ್ಕೆ ಗೋಸ್ಕರವಾಗಿ ಅಥವಾ ಬೇರೆ ಯಾವುದೋ ವಿಚಾರಕ್ಕಲ್ಲ. ಇವತ್ತು ನಾವು ಒಂದು ಏನಾದರೂ ಒಂದು ಇಶ್ಯೂ ಬೇಕು ನಾವು ಈ ಮಕ್ಕಳಿಗೆ ಸಹಾಯ ಮಾಡ್ಲಿಕ್ಕೆ, ಅದನ್ನ ಯಾವಾಗಲೂ ಕೂಡ ನಾವು ವರ್ಷ ವರ್ಷನೂ ಕೂಡ ಹುಟ್ಟುಹಬ್ಬದ ದಿನ ಎಲ್ಲ ಮಕ್ಕಳಿಗೂ ಸಹಾಯ ಮಾಡ್ತಕ್ಕಂಥದ್ದು ಮತ್ತು ಅವ್ರ ಜೊತೆಯಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಏನು ಈ ಆಶಾಕಿರಣ ವಿದ್ಯಾಸಂಸ್ಥೆ ಚಂದ್ರಪ್ಪನವರು ಮತ್ತು ಅವರೆಲ್ಲ ಏನು ಅಧಿಕಾರಿಗಳು ಎಲ್ಲರೂ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಎಲ್ಲ ಮುಖಂಡರುಗಳು, ಮಧು ಅವರು, ನವೀನ್ ರವರು ಮತ್ತು ರಾಜಶೇಖರ್ ಅವರು, ಜಗದೀಶ್ ಅವರು ಮತ್ತು ನಮ್ಮ ಪ್ರವೀಣ್ ರವರು, ಆಕಾಶ್ ರವರು, ಅನು ಅವರು ಮತ್ತು ಎಲ್ಲ ಎಲ್ಲ ಮುಖಂಡರು ಕೂಡ ಕೂಡ ನಮ್ಮ ಜೊತೆಯಲ್ಲಿ ಬಂದು ಈ ಒಂದು ಜ್ಞಾನ ಪ್ರಕಾಶ್ ಪಟ್ಟೂರು ಅವರು ಕೂಡ ಒಂದು ಅನಾಥಾಶ್ರಮ ನಡೆಸ್ತಾ ಇದ್ದಾರೆ ಅವರು ಕೂಡ. ಹಾಗಾಗಿ ನಾವೆಲ್ಲರೂ ಕೂಡ ಏನಾದರೂ ಮಾಡಿ ಸಮಾಜದಲ್ಲಿ ಏನು ತುಳಿತಕ್ಕೊಳಗಾಗಿದೆ ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಒಂದು ಉದ್ದೇಶದಿಂದ ಬಹಳ ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ವೈದ್ಯರುಗಳು ಕೂಡ ಇವತ್ತು ಮಕ್ಕಳಿಗೆ ಏನು ದಂತ ಚಿಕಿತ್ಸೆ ನೀಡೋದ್ರ ಮೂಲಕವಾಗಿ ಅದು ಒಂದು ಬಹಳ ದೊಡ್ಡ ಉತ್ತಮ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತು ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಮಕ್ಕಳಿಗೆ, ನಮ್ಮ ಜೊತೆಯಲ್ಲಿ ಬಂದಂತ ಎಲ್ಲ ಮುಖಂಡರುಗಳಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.